ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಕಕ್ಷಿದಾರರಿಗೆ ಅಥವಾ ಪಕ್ಷಿಗಾರರಿಗೆ ತ್ವರಿತ ನ್ಯಾಯ ಸಿಗಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಜೊತೆಗೆ ನ್ಯಾಯಾಂಗ ಇಲಾಖೆ ಸಾಕಷ್ಟು ಯೋಜನೆಗಳನ್ನು ಮಾಡ್ತಾ ಇದೆ, ಆರಂಭಿಸಿದೆ. ಕಾರಣ ಏನು ಅಂದರೆ, ಕಕ್ಷಿದಾರನ ಮಾನಸಿಕ, ಸಾಮಾಜಿಕ, ಕೌಟುಂಬಿಕ, ಆರ್ಥಿಕ ಸಮಯ ಇವೆಲ್ಲವನ್ನು ಉಳಿಸ್ಬೇಕು, ಆತನಿಗೆ ತ್ವರಿತ ನ್ಯಾಯ ಕೊಡಬೇಕು ಅನ್ನುವಂಥ ಉದ್ದೇಶ. ಸೊ ಹಾಗಾಗಿ ಈಗ ಮತ್ತೊಂದು ಹೊಸದು ಆ, ಇಲ್ಲಿ ಮಧ್ಯಸ್ಥಿಕೆ ಅಭಿಯಾನ ಅಂತ. ಇದು ಯಾಕೆ ಬಂತು, ಯಾರಿಗಾಗಿ, ಯಾವಾಗ, ಹೆಂಗೆ, ಇದರ ಉಪಯೋಗ ಏನು, ಬಳಕೆ ಏನು, ಕಕ್ಷಿದಾರರಿಗೆ ಏನು ಅನುಕೂಲ ಆಗುತ್ತೆ, ಇವೆಲ್ಲ ಇದನ್ನು ಹೇಗೆ ಬಳಕೆ ಮಾಡ್ಕೋಬೇಕು, ಆ, ನಿಮಗಾಗಿ ಆರಂಭ ಆದಂಥ ಈ ಅಭಿಯಾನ ನೀವೇ ಬಳಕೆ ಮಾಡಿಕೊಂಡು ನಿಮ್ಮ ಮಾನ, ಪ್ರಾಣ, ಆ ದುಡ್ಡು, ಹಣ ಎಲ್ಲವನ್ನು ಉಳಿಸಿಕೊಳ್ಳಿಕ್ಕೆ ಇದೊಂದು ಯೋಜನೆ. ಸೊ ಇದನ್ನ ಸ್ಪಷ್ಟವಾಗಿ ಗದಗದಲ್ಲಿ ಅಲ್ಲಿ ಸಾಕಷ್ಟು ರೀತಿಯಲ್ಲಿ ಇವತ್ತು ಆ, ಮಧ್ಯಸ್ಥಿಕೆ ಅಭಿಯಾನ ಪ್ರಚಾರ ಮಾಡ್ತಾ ಇದೆ, ಜನರ ಗಮನಕ್ಕೆ ತರ್ತಾ ಇದೆ. ಅದರಲ್ಲಿ ವಿಶೇಷ ಆಸ್ಕ್ ನ್ಯೂಸ್ ಕೂಡ ಒಂದು ಪ್ರಯತ್ನ. ಅದಕ್ಕೋಸ್ಕರ ಈ ವಿಚಾರವನ್ನು ಹಂಚಿಕೊಳ್ಳಲಿಕ್ಕೆ ಆ, ಘನವೆತ್ತ ಆ, ಸನ್ಮಾನ್ಯ ಶ್ರೀ ಸಿ ಎಸ್ ಶಿವನಗೌಡರು, ಮಾನ್ಯ ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಗದಗ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಆ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೀನಿ. ಸರ್, ಒಂದು ನಿಮಿಷ ತಮ್ಮ ಪರಿಚಯ.
ಎಸ್, ನಾನು ಸಿ ಎಸ್ ಶಿವನಗೌಡ್ರ ಅಂತೇಳಿ ಗದಗ ಜಿಲ್ಲೆಯ ಈ ಡಿಸ್ಟಿಕ್ ಲೀಗಲ್ ಸರ್ವಿಸ್ ಅಥಾರಿಟಿಯ ಒಬ್ಬ ಮೆಂಬರ್ ಸೆಕ್ರೆಟರಿ ಆಗಿದ್ದೇನೆ. ಮತ್ತು ಈ ಮೊದಲು ನಾನು ಸೀನಿಯರ್ ಸಿವಿಲ್ ಜಡ್ಜ್ ಒಂದು ಹುದ್ದೆಯಲ್ಲಿಯೇ ಇದೊಂದು ನಮ್ಮ ಒಂದು ಡಿ ಎಲ್ ಎಸ್ ಎಯ ಒಂದು ಕಾರ್ಯದರ್ಶಿಯ ಒಂದು ಕಾರ್ಯ.
ಓಕೆ, ನ್ಯಾಯಾಂಗ ಇಲಾಖೆಗೆ ಯಾವಾಗ ಬಂದ್ರಿ ಸರ್?
ನಾನು ನ್ಯಾಯಾಂಗ ಇಲಾಖೆಗೆ ಸೇರಿದ್ದು ಎರಡು ಸಾವಿರದ ಎಂಟರ ಒಂಬತ್ತರಲ್ಲಿ, ಒಂದು ಏಳು ಎರಡು ಸಾವಿರದ ಒಂಬತ್ತರಲ್ಲಿ.
ಓಕೆ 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 ಮಧ್ಯಸ್ಥಿಕೆ ಅಭಿಯಾನದ ಬಗ್ಗೆ ಮಾತನಾಡೋದಾದ್ರೆ, ಈ ತೊಂಬತ್ತು ದಿನದ ಈ ಮಧ್ಯಸ್ಥಿಕೆ ಅಭಿಯಾನ ಅಂದ್ರೆ ಏನು?
ಹಾಂ, ಈಗ ನೋಡಿ, ನಮ್ಮ ದೇಶದಲ್ಲಿ ಯಾವುದಾದರೂ ಒಂದು ವ್ಯಾಜ್ಯ ಅಥವಾ ಒಂದು ಪ್ರಕರಣವನ್ನು ಇತ್ಯರ್ಥ ಮಾಡಬೇಕಾದ್ರೆ ಒಂದು ನ್ಯಾಯಾಲಯ ಅಂಥೇಳಿ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಪರ್ಯಾಯವಾಗಿ ಈಗ ನಾವು ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ಇತ್ಯರ್ಥ ಮಾಡಬೇಕಾದ್ರೆ ಅಲ್ಲಿ ಸಾಕಷ್ಟು ಸಮಯ ಬೇಕಾಗುತ್ತೆ ಮತ್ತು ಅಲ್ಲಿ ಒಂದು ಕೋರ್ಟಲ್ಲಿ ಒಂದು ಜಜ್ಮೆಂಟ್ ಆಯಿತು ಅಂತ ಹೇಳಿದರೆ ಮತ್ತೆ ಮೇಲ್ಕೋರ್ಟಿಗೆ ಅಪೀಲ್ ಹೋಗಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಸಾಕಷ್ಟು ಸಮಯವನ್ನು ಬೇಕಾಗಿರೋದ್ರಿಂದ ಮತ್ತು ನ್ಯಾಯಾಲಯಗಳಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸಹ ಹ್ಯೂಜ್ ಪೆಂಡೆನ್ಸಿ ಸಹ ನ್ಯಾಯಾಲಯಗಳಲ್ಲಿ ಇರೋದ್ರಿಂದ ಅದಕ್ಕೆ ಪರ್ಯಾಯ ಮಾರ್ಗ ಅಂತ ಹೇಳಿ ನಾವು ಈ ಮೀಡಿಯೇಷನ್ ಇರ್ಬೋದು ಅಥವಾ ಲೋಕ ಅದಾಲತ್ ಇರ್ಬೋದು ಅಥವಾ ಆರ್ಬಿಟ್ರೇಷನ್ ಅಂತ ಇರ್ಬೋದು, ಕನ್ಸಿಲೇಷನ್, ಈ ರೀತಿ ಇವು ಪರ್ಯಾಯ ಮಾರ್ಗಗಳು. ಅದರಲ್ಲಿಯ ಒಂದು ಮಾರ್ಗ ಈ ಮಧ್ಯಸ್ಥಿಕೆ.
ಓಕೆ.
ಮತ್ತು ವಿಶೇಷವಾಗಿ ಈ ಮಧ್ಯಸ್ಥಿಕೆ ಅಂದರೆ ಈ ನೈಂಟಿ ಡೇಸ್ ಮೀಡಿಯೇಷನ್ ಕ್ಯಾಂಪೇನ್ ಅಂತ ಏನಿದೆ, ಇದನ್ನ ನಮ್ಮ ರಾಷ್ಟ್ರೀಯ ಮಾನ್ಯ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿರುವಂತಹ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಒಂದು ನಿರ್ದೇಶನದ ಮೇರೆಗೆ ಈ ಒಂದು ಅಭಿಯಾನವನ್ನ ದೇಶದ ಎಲ್ಲ ನ್ಯಾಯಾಲಯಗಳಲ್ಲಿ, ಅಂದ್ರೆ ಈಗ ಒಂದು ಪ್ರಕರಣ ನ್ಯಾಯಾಲಯದಲ್ಲಿರುತ್ತೆ, ಆ ಪ್ರಕರಣವನ್ನ ಅಲ್ಲಿ ಅದು ಅದು ಸೂಕ್ತವಾದ ಪ್ರಕರಣ ಅಂದ್ರೆ ಮಧ್ಯಸ್ಥಿಕೆ ಕೇಂದ್ರಕ್ಕೆ ಕಳುಹಿಸಿದ್ರೆ ಅಲ್ಲಿ ರಾಜಿ ಆಗುತ್ತೆ, ಅಲ್ಲಿ ಮಾತುಕತೆ ಮುಖಾಂತರ ಅದು ಬಗೆಹರುತ್ತೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ಬಂದಾಗ ಅಂಥ ಪ್ರಕರಣವನ್ನ ಮಧ್ಯಸ್ಥಿಕೆ ಕೇಂದ್ರಕ್ಕೆ ಕಳುಹಿಸ್ತಾರೆ. ಈ ಸ್ಪೆಷಲ್ ಕ್ಯಾಂಪೇನು ಸ್ಟಾರ್ಟ್ ಆಗಿದೆ ಈಗ ನಮ್ಮ ಎಲ್ಲ ದೇಶದ ಎಲ್ಲ ನ್ಯಾಯಾಲಯಗಳಲ್ಲೂ ಪ್ರಾರಂಭ ಆಗಿದೆ. From one seven two thousand twenty ಫೈವ್ದಿಂದ seven ten two thousand twenty five ವರೆಗೆ, ಅಂದರೆ ನೈಂಟಿ ಡೇಸ್ನ ಒಂದು ಸ್ಪೆಷಲ್ ಕ್ಯಾಂಪೇನ್ ಇದು.
Days. Okay okay okay
ಈ ಕ್ಯಾಂಪೇನ್ನ ಈ ಅವಧಿಯಲ್ಲಿ ಆ ರೀತಿ ಪ್ರಕರಣವನ್ನ ಮಧ್ಯಸ್ಥಿಕೆಗೆ ಕಳುಹಿಸಿ ಇತ್ಯರ್ಥ ಮಾಡುವಂತ ಒಂದು ವ್ಯವಸ್ಥೆ.
ಮಧ್ಯಸ್ಥಿಕೆ ಅಂದ್ರೆ ಏನು?
ಹಾ, ಈಗ ನೋಡಿ, ಮಧ್ಯಸ್ಥಿಕೆ ಅಂದ್ರೆ ನಾವು ಲೀಗಲ್ ಇದರಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಪ್ರಕರಣ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಬೇಕಾದ್ರೆ ಅಲ್ಲಿ ಸಾಕ್ಷಿಗಳ ವಿಚಾರಣೆ ಆಗಬೇಕು, ವಾದ ವಿವಾದ ಆಗಬೇಕು, ಅಂತಿಮವಾಗಿ ಒಂದು ತೀರ್ಪು ಬರಬೇಕು. ಆದರೆ ಮಧ್ಯಸ್ಥಿಕೆ ಅಂತ ಹೇಳಿದ್ರೆ ಇಲ್ಲಿ ಮಧ್ಯಸ್ಥಗಾರ ಅಂತ ಇರ್ತಾರೆ, ಅವರ ಸಮಕ್ಷಮದಲ್ಲಿ ಉಭಯ ಪಕ್ಷಗಾರರನ್ನ ಕರೆಯಿಸಿ ಅವರ ಜೊತೆ ಮಾತುಕತೆಯ ಮುಖಾಂತರ, ಯಾವುದೇ ಸಾಕ್ಷಿಗಳ ವಿಚಾರಣೆ ಇರೋದಿಲ್ಲ, ವಾದ ವಿವಾದ ಇರೋದಿಲ್ಲ, ಜಸ್ಟ್ ಅವರ ಅವರ ಜೊತೆ ಒಂದು ಮಾತುಕತೆ ಮಾಡಿ ಒಂದು ಅಭಿಪ್ರಾಯವನ್ನು ಅವ್ರದ್ದು ಕೇಳಿ, ಎರಡೂ ಕಡೆ ಅಭಿಪ್ರಾಯವನ್ನು ಕೇಳಿ ಒಂದು ಕೌನ್ಸಿಲಿಂಗ್, ಒಂದು ಒಮ್ಮತಕ್ಕೆ ಬರೋದು, ರಾಜಿ ಸಂಧಾನ ಮಾಡೋದು.
ಓಕೆ, ಕೌನ್ಸಿಲಿಂಗ್. ಓಕೆ, ಒಮ್ಮತ್ತ. ಓಕೆ,
ಈಗ ಇನ್ನೂ ಸುಲಭವಾಗಿ ಹೇಳ್ತೀನಿ.
ಹ್ಮ್
ಈಗ ನಾವೆಲ್ಲ ಹಿಂದೆ ಎಲ್ಲ ನೋಡ್ತಿರ್ತೀವಿ, ನಾವು ಹಳ್ಳಿಗಳಲ್ಲಿ ಏನ್ ಮಾಡ್ತಿದ್ರು, ಒಂದು ಯಾವುದೋ ಒಂದು ಹಳ್ಳಿಯಲ್ಲಿ ಏನೋ ಒಂದು ಘಟನೆ ನಡೆದಾಗ, ಯಾವುದೋ ಒಂದು ಕುಟುಂಬದಲ್ಲಿ ಅಥವಾ ಒಂದು ಘಟನೆ ನಡೆದಾಗ ಊರಿನ ಹಿರಿಯರು ಆ ಒಂದು ಒಂದು ಯಾವುದೋ ಪಂಚಾಯತಿ ಕಟ್ಟೆ ಮೇಲಾಗಿರ್ಬೋದು ಅಥವಾ ಒಂದು ಯಾವುದೋ ಗಿಡದ ಕೆಳಗಡೆ ಆಗಿರ್ಬೋದು, ಆ ಏನು ಜ ಜಗಳ ಮಾಡ್ಕೊಂಡಿರ್ತಾರಲ್ಲ ಇಬ್ಬರನ್ನು ಕರೆಯಿಸಿ ಅಲ್ಲಿ ಒಂದು ಅವರ ಅವರ ಮಧ್ಯೆ ಒಂದು ರಾಜಿ ಸಂಧಾನ ಮಾಡ್ತಾರೆ.
ಹ್ಮ್ ಮಾಡ್ತಾ ಹೌದು ಹೌದು ಹೌದು.
ಅದೇ ಕಾನ್ಸೆಪ್ಟೇ ಈ ಮೀಡಿಯೇಷನ್.
ಓಕೆ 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 ಈ ಮಧ್ಯಸ್ಥಿಕೆ ಪ್ರಕರಣ ಇತ್ಯರ್ಥ ಆಗಲು ಮತ್ತೆ ನ್ಯಾಯಾಲಯಗಳಲ್ಲಿ ಪ್ರಕರಣ ಇತ್ಯರ್ಥ ಆಗಲು ಏನ್ ವ್ಯತ್ಯಾಸ? ಈಗ ಕೋರ್ಟ್ನ್ಯಾಗ ಇತ್ಯರ್ಥ ಆಗುತ್ತೆ, ನಿಮ್ಮದ್ರೊಳಗಿರುತ್ತೆ, ಇದರ ಡಿಫ್ರೆನ್ಸ್ ಬಿಟ್ವೀನ್.
ಹ್ಮ್ ಹ್ಮ್ ಎಸ್, ಅದು ಮುಖ್ಯವಾದ ಪ್ರಶ್ನೆ. ನೋಡಿ, ಜನ ಸಾಕಷ್ಟು ಜನರಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ.
ಓಕೆ,
ಈಗ ನ್ಯಾಯಾಲಯದಲ್ಲಿ ಪ್ರಕರಣಗಳು ಯಾವ ರೀತಿ ಇತ್ಯರ್ಥ ಆಗುತ್ತೆ ಅಂತ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಅದ್ರ ಬಗ್ಗೆ ಏನು ವಿವರಣೆ ಮಾಡೋ ಇಲ್ಲ.
ಗೊತ್ತ. ಹೌದು,
ಈ ಮಧ್ಯಸ್ಥಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಸಾಕ್ಷಿಗಳ ವಿಚಾರಣೆ ಆಗೋದಿಲ್ಲ. ಮಧ್ಯಸ್ಥಿಕೆಯಲ್ಲಿ ಬರ್ತಾರೆ, ಅಲ್ಲಿ ಮಧ್ಯಸ್ಥಗಾರರು ಇರ್ತಾರೆ, ಅವರ ಸಮಕ್ಷಮ ಪಕ್ಷಗಾರನ್ನ ಕೂಡಿಸಿ ಅವರೇ ಅವರಿಂದ ಕೇಳ್ತಾರೆ, ಏನು ಏನ್ ಸಮಸ್ಯೆ ನಿಮ್ದು ಅಂತ ಹೇಳಿ ಇಬ್ಬರನ್ನು ಕೇಳ್ತಾರೆ. ಕೇಳಿ ಅಲ್ಲಿ ಅವ್ರಿಗೆ ಒಪ್ಪಿದ್ರೆ ಮಾತ್ರ, ಅಲ್ಲಿ ಯಾವುದೇ ಫೋರ್ಸ್ ಇರೋದಿಲ್ಲ, ಫೋರ್ಸ್ ಇರೋದಿಲ್ಲ, ಒತ್ತಾಯ ಇರೋದಿಲ್ಲ, ಯಾವುದೇ ಸಾಕ್ಷಿಗಳ ದೀರ್ಘವಾದ ಸಾಕ್ಷಿಗಳ ವಿಚಾರಣೆ ಇರೋದಿಲ್ಲ ಮತ್ತು ಈ ವಾದ ವಿವಾದ ಅಂತಲೂ ಇರೋದಿಲ್ಲ.
ಹ್ಮ್ ಹಾ, ಇಲ್ಲ ಇಲ್ಲ, ಒತ್ತಾಯ ಇಲ್ಲ. ಓಕೆ ಓಕೆ ಓಕೆ
ಅವರ ಮನವೊಲಿಸಿ ಅವರಿಗೂ ಈ ಮಧ್ಯಸ್ಥಗಾರರು ಸಹ ಅವರಿಗೆ ಕೆಲವೊಂದು ಸಲಹೆಗಳನ್ನ ಕೊಡ್ತಾರೆ, ಈ ಈ ರೀತಿ ನೀವು ಪ್ರಕರಣ ಇತ್ಯರ್ಥ ಮಾಡಿದ್ರೆ ನಿಮ್ಗೆ ಇಬ್ಬರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ.
ಹ್ಮ್
ಹಾಗೆ ಸಲಹೆಗಳನ್ನು ಕೊಟ್ಟು ಅದಕ್ಕೆ ಅವರು ಒಪ್ಪಿದ್ರೆ ಆ ರೀತಿ ಅಲ್ಲಿ ರಾಜಿ ಸಂಧಾನ ಮಾಡ್ತಾರೆ. ಇಲ್ಲಿ ನ್ಯಾಯಾಲಯಗಳಲ್ಲಿ ಏನಾಗುತ್ತೆ, ಒಂದು ತೀರ್ಪು ಅಷ್ಟೆಲ್ಲ ವಿಚಾರಣೆ ಆಗಿ ವಾದ ವಿವಾದ ಆಗಿ ಕೊನೆಗೆ ಏನಾಗುತ್ತೆ, ಒಬ್ರು ಸೋಲ್ತಾರೆ, ಒಬ್ರು ಗೆಲ್ತಾರೆ.
ಗೆಲ್ತಾರೆ.
ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ಇಬ್ರು ಗೆಲ್ತಾರೆ.
ಇಬ್ರು. Yes sir.
That is important.
ಮತ್ತೆ ಆ ನ್ಯಾಯಾಲಯಗಳಲ್ಲಿ ತೀರ್ಪು ಕೊಟ್ಟರೆ ಅದು ನೆಕ್ಸ್ಟ್ ಅದಕ್ಕೆ ಹೋಗ್ಬೋದು ಮೇಲ್ಮನವಿಗೆ.
ಅಲ್ಲಿ ಹಾ ಮೇಲ್ಮನೆ, ಬಟ್ ಇಲ್ಲಿ ಮೇಲ್ಮನೆಗೆ ಅವಕಾಶ ಇರೋದು, ಇದು ಎಂಡ್ ಅಲ್ಲಿಗೆ.
ಎಸ್ ಎಸ್ ಓಕೆ ಓಕೆ ಈ ಮಧ್ಯಸ್ಥಿಕೆ ಪ್ರಕರಣದಲ್ಲಿ ಯಾವ್ಯಾವ ಪ್ರಕರಣಗಳು ಬರ್ತವೆ?
ಹಾ ಮುಖ್ಯವಾಗಿ ನೋಡಿ, ಈ ಮಧ್ಯಸ್ಥಿಕೆ ಸ್ಪೆಷಲ್ ಅಭಿಯಾನದಲ್ಲಿ ಏನಿದೆಯಲ್ಲ, ಈ ಸ್ಪೆಷಲ್ ಅಭಿಯಾನದಲ್ಲಿ ಮುಖ್ಯವಾಗಿ ನೀವು ಪಾಲು ವಿಭಾಗ, ಪಾರ್ಟಿಷನ್ ಸೂಟ್ಸ್ ಅಂತ ಇರ್ತಾವಲ್ಲ ಅದು ಇರ್ಬೋದು, ಅಥವಾ ಚೆಕ್ ಬೌನ್ಸ್ ಕೇಸ್ಗಳಿರ್ಬೋದು, ಅಥವಾ ಈ D V act, domestic violence act ಅಂತ ಹೇಳ್ತೇವಲ್ಲ ಅದು ಇರ್ಬೋದು, ಮತ್ತು ಈ ಕೌಟುಂಬಿಕ ದೌರ್ಜನ್ಯ ಪ್ರಕರಣಗಳಿರ್ಬೋದು, ಮತ್ತು ರಾಜಿ ಆಗಬಹುದಾದಂತಹ criminal compoundable cases ಅದು ಇರ್ಬೋದು, ಮತ್ತು ಇತರೆ ಎಲ್ಲಾ ಸಿವಿಲ್ ಕೇಸ್ಗಳು, ಅಂದ್ರೆ ಯಾವ ಯೋಗ್ಯವಾಗಿರ್ತಾವಲ್ಲ ರಾಜಿಗೆ ಯೋಗ್ಯವಾಗಿರುವಂಥ ಎಲ್ಲ ಸಿವಿಲ್ ಪ್ರಕರಣಗಳಾಗಿರ್ಬೋದು, ಮತ್ತು ಗ್ರಾಹಕರ ವ್ಯಾಜ್ಯ ಪ್ರಕರಣಗಳಾಗಿರ್ಬೋದು, ಮತ್ತೆ ಸಾಲ ವಸೂಲಾತಿ, ಭೂ ಒತ್ತುವರಿ ಪ್ರಕರಣಗಳು, ಎಲ್ಲಾ ಪ್ರಕರಣಗಳನ್ನ ಈ ಒಂದು ಅಭಿಯಾನದಲ್ಲಿ ನಾವು ರಾಜಿ ಸಂಧಾನ ಮಾಡಬಹುದು.
ಓಕೆ ಓಕೆ ಹಾ ಓಕೆ hmm yes yes okay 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 ಓಕೆ ಇದು ಫ್ರೀ ಆಗತ್ತಲ್ಲ ಇದು? ಮತ್ತೆ ಫ್ರೀ, ದುಡ್ಡು ಕೊಡೋ ಅಗತ್ಯ ಇಲ್ಲ.
ಹಾ ಫ್ರೀ, ಯಾವುದೇ ಯಾವುದೇ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಯಾರಿಗೂ.
ಆ ವಕೀಲರು ಇರ್ಬೇಕು, ಅವ್ರು ಬರೋದು.
No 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 ಒಂದು ಆ ಪ ಕೋರ್ಟಲ್ಲಿ ಒಂದು ಕೇಸ್ ಇರುತ್ತೆ, ಅದನ್ನೇ ನಾವು ಸೆಟ್ಲ್ಮೆಂಟ್ ಈಗ ಮೀಡಿಯೇಷನ್ಗೆ ಕಳಿಸಿದ್ರೆ ಅಲ್ಲಿ ಮೀಡಿಯೇಟರ್ ಯಾವುದೇ ದುಡ್ಡನ್ನ ತಗೊಳ್ಳೋದು ಅದೆಲ್ಲ ಇರೋದಿಲ್ಲ.
no no ಹ್ಮ್
ಅವ್ರು ತಮ್ಮ ಡ್ಯೂಟಿ ಮಾಡ್ತಾರೆ, ಮೀಡಿಯೇಷನ್ ರಾಜಿ ಸಂಧಾನ ಮಾಡಿ ಅದನ್ನ ಮತ್ತೆ ವಾಪಸ್ ಕೋರ್ಟಿಗೆ ಕಳಿಸ್ತಾರೆ.
ಓಕೆ ಓಕೆ
ಆ ಕೋರ್ಟ್ ಅದನ್ನ ಅಕ್ಸೆಪ್ಟ್ ಮಾಡಿತು ಅಂದ್ರೆ ಮುಗೀತು ಅಲ್ಲಿಗೆ.
ಈ ಪ್ರಕರಣವನ್ನು ನೀವು ಯಾವ ಪ್ರಕರಣಗಳನ್ನ ಇತ್ಯರ್ಥ ಮಾಡ್ತೀರಿ, ಇದ್ರ ಪ್ರಯೋಜನಗಳೇನು?
ಹಾ ಪ್ರಯೋಜನ ನೋಡಿ, ಈಗ ನೀವು ನ್ಯಾಯಾಲಯದಲ್ಲಿ ಪ್ರಕರಣಗಳು ಇತ್ಯರ್ಥ ಆಗ್ಬೇಕಾದ್ರೆ ಏನಾಗುತ್ತೆ, ಸಾಕಷ್ಟು ಸಮಯ ಇಡುತ್ತೆ. ನಾವು ಮೊದಲೇ ಹೇಳ್ದಂಗೆ ಅಪೀಲ್ಗಳಿರ್ತವೆ, ಮತ್ತೆ ಮೇಲ್ಕೋರ್ಟ್ ಇಲ್ಲಿ ಅಪೀಲ್ಗಳಿರೋದಿಲ್ಲ, ಮತ್ತೆ ಸಮಯ ಉಳಿಯುತ್ತೆ ಒಂದು.
ಹಾ ಹೌದು,
ಇನ್ನೊಂದು ಏನಂತ ಹೇಳಿದ್ರೆ ಇಲ್ಲಿ ಇಬ್ರು ಪಕ್ಷಗಾರರು ಗೆಲ್ತಾರೆ, ಯಾರು ಸೋಲೋ ಅನ್ನೋ ಮಾತಿರೋದಿಲ್ಲ, ಇಬ್ರು ಪಕ್ಷಗಾರ ಗೆಲ್ತಾರೆ, ಮತ್ತೆ ನಿಮ್ಮ ಸಮಯ ಉಳಿಯುತ್ತೆ, ಹಣ ಉಳಿಯುತ್ತೆ, ಇಷ್ಟೆಲ್ಲ ಪ್ರಯೋಜನ.
ಸೋಲ ಇಲ್ಲ, ಮಾನಸಿಕ ನೆಮ್ಮದಿ, ಶಾಂತಿ.
ಹಾ ಮಾನಸಿಕ ನೆಮ್ಮದಿ, ಶಾಂತಿ ಎಲ್ಲ ಉಳಿಯುತ್ತೆ.
ಹಾ ಮತ್ತೆ ಇಬ್ರು ಆತ್ಮೀಯವಾಗಿ ಮುಂದುವರಿತಾರೆ.
ಹಾ ಮುಂದುವರಿತಾರೆ.
ಸೊ
ನಾನು ಈಗ ನಾನು ಸಾಕಷ್ಟು ಪ್ರಕರಣಗಳು ಈಗಾಗಲೇ ನಮ್ಮ ಮೀಡಿಯೇಷನ್ ಸೆಂಟರ್ಗೆ ಸಾಕಷ್ಟು ಪ್ರಕರಣಗಳು ಬಂದಿದ್ದಾವೆ.
ಓಕೆ
ಬಂದು ಕೆಲವೊಂದು ಸಾಕಷ್ಟು ಪ್ರಕರಣಗಳು ಇತ್ಯರ್ಥವೂ ಸಹ ಆಗಿದ್ದಾವೆ. ಆ ಇತ್ಯರ್ಥ ಆದ ಪ್ರಕರಣಗಳ ಪಕ್ಷಗಾರರನ್ನು ಸಹ ನಾನು ಭೇಟಿ ಮಾಡಿ ಅವರ ಅವರ ಒಂದು ಒಪಿನಿಯನ್ನು ಸಹ ಕೇಳಿದ್ದೀನಿ.
ಓಕೆ ಓಕೆ
ಅವ್ರು ನಿಜವಾಗ್ಲೂ ಎಷ್ಟು ಸಂತೋಷವಾಗಿದ್ದಾರೆ ಅಂತ ಹೇಳಿದ್ರೆ, ಈ ಅವ್ರ ಅವ್ರ ಮೈಂಡ್ ಸೆಟ್ ಅಲ್ಲಿ ಏನಿರುತ್ತೆ, ಈ ಒಂದು ಪ್ರಕರಣ ನ್ಯಾಯಾಲಯಕ್ಕೆ ಬಂತು ಅಂದ್ರೆ ಬಹಳ ವರ್ಷ ಹಿಡಿಯುತ್ತೇನೋ ಅದೆಲ್ಲ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಪ್ರಕರಣ ಮಧ್ಯಸ್ಥಿಕೆಯಲ್ಲಿ ಇತ್ಯರ್ಥ ಆದಾಗ ನಿಜವಾಗ್ಲೂ ಅವರು ಎಷ್ಟು ಖುಷಿಯಿಂದ ಮಾತಾಡಿದ್ರು ಅಂತ ಹೇಳಿದ್ರೆ, ನಮ್ಗೆ ಈ ತರ ವ್ಯವಸ್ಥೆಯಿಂದ ಬಹಳ ಅನುಕೂಲ ಆಯ್ತು, ಇಷ್ಟು ಬೇಗ ನಮ್ಮ ಪ್ರಕರಣ ಮುಗಿದೋಯ್ತು, ಮತ್ತೆ ಇಬ್ರು ಒಬ್ರಿಗೊಬ್ರು ಪರಸ್ಪರವಾಗಿ ಸ್ನೇಹಿತರಾಗಿ ಹೋದ್ರು ವಾಪಸ್.
ಆಮೇಲೆ ಗ್ರಾಮಗಳಲ್ಲಿ ಈ ವೈರತ್ವ ಬೆಳೆಯೋದಿಲ್ಲ, ಸಂಬಂಧಗಳಿರ್ತಾವು, ಕೌಟುಂಬಿಕ ಸಂಬಂಧಗಳು, ಸಾಮಾಜಿಕವಾಗಿ ಒಟ್ಟಾರೆ ಶಾಂತಿ, ನೆಮ್ಮದಿ, ಆತ್ಮೀಯತೆ ಎಲ್ಲವೂ ಉಳಿತವೆ.
ಹಾ ವೈರತ್ವ ಬೆಳೆಯೋದಿಲ್ಲ, ಸಂಬಂಧಗಳು ಹಾಳಾಗೋದಿಲ್ಲ. ಎಸ್ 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 ನೆಮ್ಮದಿ, ಆತ್ಮೀಯತೆ ಎಲ್ಲವೂ ಇರುತ್ತೆ.
ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ದೈಹಿಕ ಶ್ರಮ, ಆರ್ಥಿಕ ಶ್ರಮ ಉಳಿತವೆ.
ಶ್ರಮ ಹಾ ಉಳಿಯುತ್ತೆ, ಇದರ ಪ್ರಯೋಜನ.
ಇದು ಇದರ ಪ್ರಯೋಜನ. ಓಕೆ, ಇದು ಮಧ್ಯಸ್ಥಗಾರರು ಅಂದ್ರೆ ಯಾರು?
ಹಾ ನೋಡಿ, ಈಗ ಮಧ್ಯಸ್ಥಗಾರರಂದ್ರೆ ಬೇರೆ ಯಾರು ಅಲ್ಲ, ಅವರು ಸಹ ಒಬ್ಬ ನಮ್ಮ ಈ ನ್ಯಾಯಾಲಯಗಳಲ್ಲಿ ಇರುವಂತಹ ವಕೀಲರುಗಳೇ ಸೀನಿಯರ್ ಮೋಸ್ಟ್ ಮತ್ತು ಎಕ್ಸ್ಪೀರಿಯನ್ಸ್ಡ್ ಲಾಯರ್ಗಳನ್ನೇ ನಾವು ಮಧ್ಯಸ್ಥಗಾರ ಅಂತ ಆಯ್ಕೆ ಮಾಡಿರ್ತೀವಿ.
ಓಕೆ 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 ಅವ್ರ ಪಾತ್ರ ಏನು?
ಹಾ ಅವ್ರು ಏನ್ ಮಾಡ್ತಾರೆ ನೋಡಿ, ಈಗ ನ್ಯಾಯಾಲಯಗಳಲ್ಲಿ ವಾದ ವಿವಾದ ಮಾಡೋದೆಲ್ಲ ತಮಗೆಲ್ಲ ಗೊತ್ತಿರುತ್ತೆ.
ಹೌದೌದು.
ಇಲ್ಲಿ ಏನಾಗುತ್ತೆ, ಮಧ್ಯಸ್ಥಗಾರರು ಆ ಇಬ್ರು ಪಕ್ಷಗಾರರನ್ನ ಒಂದು ಸಪ್ರೇಟ್ ಹಾಲಲ್ಲಿ ಕೂಡಿಸಿ ಅವರ ವಕೀಲರುಗಳನ್ನು ಸಹ, ಯಾರಿಗೆ ಪಕ್ಷಗಾರರಿಗೆ ವಕೀಲರು ಇರ್ತಾರಲ್ಲ ಅವರನ್ನು ಸಹ ಕರೆದು ಇಬ್ಬರ ಪರಸ್ಪರ ಸಮಕ್ಷಮದಲ್ಲಿ ಒಂದು ರಾಜಿ ಸಂಧಾನ ಮಾಡ್ತಾರೆ.
ಓಕೆ
ಅಂದ್ರೆ ಈಗ ನೋಡಿ, ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಲಾಯರ್ಸ್ಗಳು ಅವರು ಏನು ಮೀಡಿಯೇಟರ್ ಎಕ್ಸ್ಪೀರಿಯನ್ಸ್ ಮತ್ತು ಅವ್ರ ಅವರಲ್ಲಿ ಸೀನಿಯರಿಟಿ ಇರೋದ್ರಿಂದ, ಅನುಭವ ಇರೋದ್ರಿಂದ ಅವರು ತಮ್ಮ ಸಲಹೆಗಳನ್ನು ಅವ್ರಿಗೆ ಹೇಳ್ತಾರೆ.
ಹ್ಮ್ ಹಾ ಒಟ್ಟು ಅನುಭವ. Okay
ನೋಡಿ, ಈ ರೀತಿ ಆದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಸಲಹೆಗಳನ್ನು ಅವ್ರು ಕೊಡ್ತಾರೆ. ಅದರಿಂದ ಏನಾಗುತ್ತೆ, ಅಲ್ಲಿ ಅವ್ರಿಗೊಂದು ಆತ್ಮವಿಶ್ವಾಸ ಬೆಳೆಯುತ್ತೆ.
yes
ಓ, ಈಗ ಸೀನಿಯರ್ಸ್ ಹೇಳ್ತಾ ಇದ್ದಾರೆ, ಇದರಿಂದ ನಾವು ಕೇಳ್ಕೋಬೇಕು, ಅದೆಲ್ಲ ಅವ್ರಿಗೆ ತಿಳುವಳಿಕೆ ಹೇಳ್ತಾರೆ. ಬ್ಯಾಡ್ ಏನೇನು ಆಗೋದು ಆಗೋದು ಅದ್ರ ಬಗ್ಗೆ ಎಲ್ಲ ಹೇಳಿದ್ಮೇಲೆ ಆಮೇಲೆ ಹೇಳಿದ್ಮೇಲೆ ಅವ್ರಿಗೊಂದು ಒಂದು ಆತ್ಮವಿಶ್ವಾಸ ಬಂದು ಅಲ್ಲಿ ಸೆಟ್ಲ್ಮೆಂಟ್ ಆಗುತ್ತೆ.
yes yes merit and demerit. Hmm ಮತ್ತೆ ವಕೀಲರ ಮೇಲೆ ಭರವಸೆ ಇರುತ್ತೆ ಅವ್ರು ಹೇಳೋ ನ್ಯಾಯದ ಮೇಲೆ.
ಹಾ, ಭರವಸೆ ಇರುತ್ತೆ. ಮತ್ತು ಇನ್ನೊಂದು, ಅವರು ಯಾವುದೇ ಒಂದು ಪಕ್ಷಗಾರರಿಗೆ ಸಂಬಂಧಪಟ್ಟ ಅವ್ರು ನ್ಯೂಟ್ರಲ್ ಆಗ್ತಾರೆ.
ಓಕೆ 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 ಇವ್ರ ಪರ ಅವ್ರ ಪರ ನೋ.
ಅವರು ಈ ಪಕ್ಷಗಾರಿಗೆ ಇಲ್ಲ, ಅವ್ರ ಪರ ಇರೋದಿಲ್ಲ, ಅವರು ನ್ಯೂಟ್ರಲ್ ಇರ್ತಾರೆ.
ಹ್ಮ್
ಹಾಗಾಗಿ ಮತ್ತು ಇನ್ನೂ ಒಂದು ವಿಷಯ ಮುಖ್ಯವಾಗಿ ಏನಂತ ಹೇಳಿದ್ರೆ, ಯಾವ ರೀತಿಯಲ್ಲಿ ಮಧ್ಯಸ್ಥಿಕೆ ಜನರಿಗೆ ಆ, ಹೇಳೋದಂದ್ರೆ, ಅಲ್ಲಿ ಏನ್ ಚರ್ಚೆ ಆಗ್ತಾವಲ್ಲ ಮಧ್ಯಸ್ಥಿಕೆ ಕೇಂದ್ರದಲ್ಲಿ ಏನು ವಿಷಯಗಳು ಚರ್ಚೆ, ಅವ್ನ ಯಾವ್ದನ್ನು ಅವ್ರು ಡಿಸ್ಕ್ಲೋಸ್ ಮಾಡೋ ಹಾಗಿಲ್ಲ.
Okay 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 ಓಹೋ ಕಾನ್ಫಿಡೆನ್ಸ್.
It is their responsibility also. ಯಾವ ಮಧ್ಯಸ್ಥಗಾರರು ಕಾನ್ಫಿಡೆನ್ಸ್ ಆಗಿರ್ತಾರೆ.
ಓಕೆ
ಯಾಕಂತ ಹೇಳಿದ್ರೆ, ಒಂದು ವೇಳೆ ಆ ಪ್ರಕರಣ ಇಲ್ಲಿ ಮಧ್ಯಸ್ಥಿಕೆ ಕೇಂದ್ರದಲ್ಲಿ ಇತ್ಯರ್ಥ ಆಗದೇ ಇದ್ರೆ ನಾಳೆ ಮತ್ತೆ ಅದು ಕೋರ್ಟಿಗೆ ಹೋಗುತ್ತೆ.
ಹ್ಞೂ
ಅಲ್ಲಿ ಇವನ್ ಆ ಜಡ್ಜಸ್ಗೂ ಯಾವ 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 ಕೋರ್ಟಿನ ಜಡ್ಜ್ ಆ ಪ್ರಕರಣ ಇತ್ಯರ್ಥ ಅವರಿಗೂ ಸಹ ಅದನ್ನು ಹೇಳೋ ಹಾಗಿಲ್ಲ.
ಎಸ್ ಹೋಗು ಹೋಗು ಪೂರ್ವಾಗ್ರಹ ಪೀಡಿತರಾಗ್ಬಿಡ್ತಾರೆ.
ಯಾಕಂದ್ರೆ ಪ್ರಿಜುಡೈಸ್ ಆಗುತ್ತೆ ಅಂತ, ಹಾ ಆಗುತ್ತಾರೆ ಅಂತ.
ಸೊ
ಹಾಗಾಗಿ ಅದೆಲ್ಲ ಕಾನ್ಫಿಡೆನ್ಷಿಯಲ್ ಅಲ್ಲಿ ಮಾಡ್ತಾರೆ ವಕೀಲರು.
ಓಕೆ ಓಕೆ ಈಗ ಯಾರು ಪ್ರಕರಣ ಮಧ್ಯಸ್ಥಿಕೆ ಕಳಿಸಲು ಕಾರಣ ಹೇಳ?
ಹಾ, ಈಗ ಪಕ್ಷಗಾರರೇ ಸ್ವತಃ ಕೇಳ್ಬೋದು ನ್ಯಾಯಾಲಯದಲ್ಲಿ ಪ್ರಕರಣ ಬಂದಾಗ, ಸ್ವಾಮಿ ನಮ್ಗೆ ಈ ಪ್ರಕರಣವನ್ನ ನೀವು ಮಧ್ಯಸ್ಥಿಕೆ ಕೇಂದ್ರಕ್ಕೆ ಕಳುಹಿಸಿ, ಯಾಕಂದ್ರೆ ಅಲ್ಲಿ ನಾವು ಸೆಟ್ಲ್ಮೆಂಟ್ ಆಗುತ್ತೆ ಅಂತ.
ಹ್ಮ್ ಎಸ್ ಹಾಂ
ಅಥವಾ ಅವರ ಪರ ವಕೀಲರು ಕೇಳ್ತಾರೆ, ಕೇಳ್ಬೋದು.
ಓಕೆ
ಇನ್ನೂ ಒಂದೇ, ಸ್ವತಃ ಯಾವ ಪ್ರಕರಣವನ್ನು ಇತ್ಯರ್ಥ ಮಾಡ್ಲಿಕ್ಕೆ ನ್ಯಾಯಾಧೀಶರು ಇರ್ತಾರಲ್ಲ, ಆ ನ್ಯಾಯಾಧೀಶರೇ ಅವರಿಗೆ ಅನಿಸ್ ಅನಿಸುತ್ತೆ ಅಂದ್ರೆ ಈ ಒಂದು ಪ್ರಕರಣವನ್ನ ಮಧ್ಯಸ್ಥಿಕೆ ಕೇಂದ್ರಕ್ಕೆ there is an elements of settlement ಅಂತ ಅವ್ರಿಗೆ ಕಂಡು ಬಂದ್ರೆ ಅವರು ಸಹ ಅದನ್ನ ಮಧ್ಯಸ್ಥಿಕೆ ಕೇಂದ್ರಕ್ಕೆ ಕಳಿಸ್ತಾರೆ.
ಹ್ಮ್ ಇದರಲ್ಲಿ ಹಾ ಎಸ್ ಓಕೆ ಓಕೆ ಅವ್ರು ಒಪ್ಕೋಬಹುದು, ಬಿಡ್ಬೋದು.
ಸೊ ಇದರಲ್ಲಿ ಯಾವುದೇ ಫೋರ್ಸ್ ಇಲ್ಲ, ಒತ್ತಾಯ ಯಾವುದೂ ಇಲ್ಲ.
ಹ್ಮ್ ಒತ್ತಾಯ ಇಲ್ಲ. ಹಾ
ಪಕ್ಷಗಾರರು ಇವರು ಕೊಡುವ ಸಲಹೆಗಳಿಗೆ ಇರುವಂತಹ ಮಾರ್ಗಗಳಿಗೆ ಒಪ್ಪಿದ್ರೆ ಮಾತ್ರ ಅಲ್ಲಿ ಸಂಧಾನ ಆಗುತ್ತೆ.
ಹಾ ಓಕೆ, ಯಾವ ರೀತಿ ನೀವು ಪ್ರಕರಣ ಇತ್ಯರ್ಥಪಡಿಸ್ತೀರಿ?
ಮಾತುಕತೆ ಮುಖಾಂತರನೇ ಅವರು ಅವರಿಗೆಲ್ಲ ಫ್ರೀ ಆಗಿ ಬಿಟ್ಟಿರ್ತೀವಿ.
ಮಾತು. ಹಾ
ಅವ್ರು ಹೇಳ್ಬೇಕು ಏನಂತ ಹೇಳ್ಬೇಕು, ಅಥವಾ ಇವರು ಲೀಗಲ್ ಆಸ್ಪೆಕ್ಟ್ಸ್ಗಳನ್ನ ಹೇಳ್ತಾರೆ.
ಹ್ಮ್ ಹ್ಮ್
ಈ ರೀತಿ ಎಲ್ಲ ಚರ್ಚೆ ಮಾಡಿ ಅವ್ರ ಒಪ್ಪಿಗೆ ಇದ್ರೆ ಮಾತ್ರ ಅದನ್ನು ಸೆಟ್ಲ್ಮೆಂಟ್ ಮಾಡ್ತಾರೆ.
ಓಕೆ, ನೆಕ್ಸ್ಟ್ ಈಗ ನೀವು ಮಧ್ಯಸ್ಥಿಕೆ ಬಂದ್ರು, ಏನೋ ಮಾಡ್ಕೊಳ್ಬೇಕಂದ್ರು, ಒಬ್ರು ಪಾರ್ಟಿ ಒಪ್ಕೊಂಡ್ರು, ಇನ್ನೊಬ್ರು ಒಪ್ಕೊಳ್ಳಿಲ್ಲ.
ನೋ, ಇಬ್ರು ಒಪ್ಪ ಇಬ್ರು ಒಪ್ಪಿದ್ರೆ ಮಾತ್ರ.
ಹಾ ಇಬ್ರು ಒಪ್ಕೊಳ್ಳ ಹಾ ಇದು ಆಗದೇ ಇದ್ರೆ ನೆಕ್ಸ್ಟ್ ಮುಂದಿನ ಆಯ್ಕೆ ಏನು?
ಹಾ, ಮುಂದಿನ ಆಯ್ಕೆನೂ ಬಹಳ ಸರಳ, ಅಲ್ಲೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಆ ಪ್ರಕರಣದಲ್ಲಿ ಬಂದಾಗ ನೋಡಿ, ಮಧ್ಯಸ್ಥಗಾರರು ಒಂದೇ ಸಲ ಅವ್ರನ್ನ ಒಂದೇ ಸಿಟ್ಟಿಂಗ್ ಅಲ್ಲೇ ಅದನ್ನು ತೀರ್ಮಾನ ಮಾಡ್ತಾರೆ ಅಂತಲ್ಲ.
ಓಕೆ.
ಕಾಲಾವಕಾಶನೂ ಕೊಡ್ತಾರೆ.
ಹೌದು.
ಟೂ ಮಂತ್ಸ್ ಟೈಮ್ ಇರುತ್ತೆ ಅವರಿಗೆ.
ಹಾ ಹಾ ಓಕೆ
ಅಷ್ಟರಲ್ಲಿ ಎಷ್ಟೋ ಸಿಟ್ಟಿಂಗ್ಸ್ಗಳನ್ನು ಮಾಡ್ಬೋದು. ಅಂದ್ರೆ ಈಗೇನಾಗುತ್ತೆ, ಅವರು ಮಧ್ಯಸ್ಥಿಕೆ ಕೇಂದ್ರಕ್ಕೆ ಬಂದಾಗ ಅವರೊಂದು ಥಿಂಕಿಂಗ್ ಅಲ್ಲಿ ಬರ್ತಿ ಬಂದಿರ್ತಾರೆ ಪಕ್ಷಗಾರ. ಈ ಮಧ್ಯಸ್ಥಗಾರ ಒಂದು ಏನೋ ಒಂದು ಐಡಿಯಾ ಅಥವಾ ಏನೋ ಒಂದು ಸೊಲ್ಯೂಷನ್ ಹೇಳ್ತಾರೆ.
ಓಕೆ
ಅವಾಗ ತಕ್ಷಣವೇ ಅವರಿಗೆ ಅದರ ಬಗ್ಗೆ ಆ, ನಾನು ಅದನ್ನ ಅವ್ರಿಗೆ ಏನೇನು ಏನಿರುತ್ತೆ ಅಂದ್ರೆ ಊರಲ್ಲಿ ಯಾರನ್ನಾರು ಕೇಳಿ ಅಥವಾ ಅವರ ಹಿರಿಯರನ್ನ ಅವರ ನಂಬಿಕಸ್ಥರನ್ನ ಕೇಳಿ ಬರ್ತೇನೆ ಅಂದಾಗ ಮತ್ತೊಂದು ಮುದ್ದತ್ ಕೊಡ್ತಾರೆ, ಡೇಟ್ ಕೊಡ್ತಾರೆ. ನೆಕ್ಸ್ಟ್ ಮತ್ತೆ ಕನ್ವಿನ್ಸ್ ಮಾಡ್ತಾರೆ ಅವರಿಗೆ.
ಓಕೆ.
ಒಟ್ಟಿನಲ್ಲಿ ಸಾಕಷ್ಟು ಸಲಹೆಗಳನ್ನು ಅವರಿಗೆ ಕೊಟ್ಟು ರಾಜಿ ಭರವಸೆ ಮೂಡಿಸಿ ರಾಜಿ ಮಾಡ್ತಾರೆ ಮಾಡ್ತಾರೆ.
ಭರವಸೆ ಮೂಡಿಸಿ ನಂಬಿಕೆಗೆ ಅರ್ಹತೆ ಪಡ್ಕೊಂಡು ಈ ಮಧ್ಯಸ್ಥಿಕೆ ಇತ್ಯರ್ಥ ಆಗ ಇದು.
ಇತ್ಯರ್ಥ ಆಗುತ್ತೆ. ಒಂದು ವೇಳೆ ಆಗದೇ ಇದ್ರೆ ಪುನಃ ಪ್ರಕರಣ ನ್ಯಾಯಾಲಯಕ್ಕೆ ಹೋಗುತ್ತೆ.
ಹಾ ಹಾ ಎಸ್
ನ್ಯಾಯಾಲಯಕ್ಕೆ ಹೋಗಿ ಅದು ಯಾವ ಸ್ಟೇಜ್ ಯಾವ ಹಂತದಲ್ಲಿತ್ತೋ ಅಲ್ಲಿಂದಾನೇ ಮತ್ತೆ as it is merit ಮೆರಿಟ್ ಪ್ರಕಾರ ಡಿಸೈಡ್ ಆಗುತ್ತೆ.
ಪ್ರಾರಂಭ. ಈ ಮಧ್ಯಸ್ಥಿಕೆ ಇದ್ರ ಇದು ಎಷ್ಟು ಸಮಯದೊಳಗೆ ಮಾಡ್ತೀರಿ ಇದೆಲ್ಲ?
ಟೂ ಮಂತ್ಸ್ ಟೈಮ್ ಇದೆ ಅದಕ್ಕೆ. ಎರಡು ತಿಂಗಳಲ್ಲಿ ಮಾಡಬೇಕು ಅಂತ ಇರೋದು.
ಎರಡು ತಿಂಗಳ, ಓನ್ಲಿ ಸಿಕ್ಸ್ಟಿ ಡೇಸ್.
ಅವ್ರಿಗೆ ಟೂ ಮಂತ್ಸ್ವರೆಗೂ ಅವ್ರ ಪ್ರಕರಣವನ್ನು ಮಧ್ಯಸ್ಥಿಕೆಯಲ್ಲಿ ಇಟ್ಕೋಬಹುದು.
ಹಾ
ನಂತರ ಅದನ್ನು ವಾಪಸ್ಸು ಕೋರ್ಟಿಗೆ ಕಳಿಸ್ತಾರೆ.
ಎಸ್. ಈಗ ಮಧ್ಯಸ್ಥಿಕೆ ಇತ್ಯರ್ಥ ಆಗೋಕೆ ಯಾರ್ಯಾರು ಪಾಲ್ಗೊಳ್ಬಹುದು?
ಹಾ ನೋಡಿ, ಮಧ್ಯಸ್ಥಿಕೆಯಲ್ಲಿ ಮುಖ್ಯವಾಗಿ ಆ ಆ ಒಂದು ಪ್ರಕರಣದಲ್ಲಿರುವ ಉಭಯ ಪಕ್ಷಗಾರರು, ಅವ್ರು ಎಷ್ಟೇ ಜನ ಇರಲಿ, ಎಲ್ಲಾ ಪಕ್ಷಗಾರರು ಬೇಕು.
ಎಸ್. ಓಕೆ ಓಕೆ ಓಕೆ.
ಯಾಕಂದ್ರೆ ಎಲ್ಲರದ್ದು ರೈಟ್ಸ್ ಇರುತ್ತೆ ಅದರಲ್ಲಿ ಡಿಸೈಡ್ ಮಾಡುವ. ಆ ಎಲ್ಲಾ ಪಕ್ಷಗಾರ ಇರ್ಬೋದು ಮತ್ತು ಅವರ ಪರ ವಕೀಲರು ಬೇಕು, ಇರಬೇಕು ಇರ್ಬೋದು.
ಹಾ ಓಕೆ. ಹ್ಮ್.
ಮತ್ತೆ ಅವರಿಗೆ ಯಾರಾದರೂ ಅವರ ಹಿತೈಷಿಗಳು, ಹಿರಿಯರು, ಈಗ ಏನೋ ಒಂದು ರಾಜಿ ಸಂಧಾನ ಮಾಡುವಾಗ ಅವರು ಸಡನ್ ತಾವೇ ಡಿಸಿಷನ್ ತಗೊಳ್ಳೋದಿಲ್ಲ. ಅವ್ರಿಗೆ ಯಾರೋ ಊರಿನ ಗೌ- ಹಿರಿಯರು ಅವ್ರ ಮಾತು ಕೇಳ್ತಾರೆ, ಅವ್ರನ್ನು ಬೇಕಾದ್ರೆ ಕರ್ಕೊಂಡ್ ಬರ್ಬೋದು.
ಹೌದು, ಊರಿನ ಗೌಡ್ರು, ಹಿರಿಯರು. ಎಸ್.
ಎಲ್ಲ ಗೌಪ್ಯ ಆಗಿರುತ್ತೆ.
ಓಕೆ ಓಕೆ ಅವರೆಲ್ಲರೂ ಬಂದು ಅಲ್ಲಿ ಅವ್ರು ಏನು ಒಪ್ಪಿಗೆ ತಗೊಂಡು ನಂತರ ಇತ್ಯರ್ಥ.
ಹ್ಮ್ ನಂತರವೇ ಇತ್ಯರ್ಥ ಆಗೋದು.
ಎಸ್, ಈಗ ಸಿಕ್ಸ್ಟಿ ಡೇಸ್ ಇದು.
Sixty days ಅಲ್ಲ, ninety days ninety days seven seven ten ವರೆಗೂ ನಿಮಗೆ ಇತ್ಯರ್ಥ ಅವ್ರಿಗೆ ಇರೋ ಒಂದು ಅವಧಿ ಟೂ ಮಂತ್ಸ್,
yes sir, ಕೊನೆಯದಾಗಿ ಏನು ninety days ಅಭಿಯಾನ ಟೂ ಮಂತ್ಸ್ ಅಂದ್ರೆ ಇರೋ ಅಭಿಯಾನ ನೈಂಟಿ ಡೇಸ್, ಅವ್ರಿಗೆ ಇತ್ಯರ್ಥ ಆಗ್ಲಿಕ್ಕೆ ಸಿಕ್ಸ್ಟಿ ಡೇಸ್.
ninety days, sixty days.
ಬಂದು ಅವ್ರಿಗೆ ಮೂರ್ನಾಲ್ಕು ಸಲ ಕೌನ್ಸಿಲಿಂಗ್ ಆಗ್ಬೋದು, ಬರ್ಬೋದು, ಹೋಗ್ಬೋದು, ಅದಕ್ಕೆಲ್ಲ ಟೈಮ್.
Yes yes ಹ್ಞೂ ಟೈಮ್.
ಒಟ್ಟಾರೆ ಕೊನೆಯದಾಗಿ ಏನ್ ಹೇಳ್ತೀರಿ ನಿಮ್ಮ ವ್ಯವಸ್ಥೆ ಒಳಗೆ?
ಹಾಂ ನೋಡಿ, ನಾನು ಹೇಳೋದೇನಂತ ಹೇಳಿದರೆ, ಈ ಮಧ್ಯಸ್ಥಿಕೆ ಅನ್ನೋದು ಇನ್ನೂ ಒಂದು ಸರಳವಾದ ವಿಧಾನ ಏನಂತ ಹೇಳಿದ್ರೆ, ಈಗ ಊರಲ್ಲಿ ಇಬ್ಬರು ಜಗಳಾಡ್ತಿರ್ತಾರೆ, ಹೌದಾ?
ಹಾ ಓಕೆ.
ಇಬ್ಬರು ಜ ಪರಸ್ಪರ ಜಗಳಾಡುವಾಗ ಅವ್ರು ತಾವಾಗೇ ತಾವು ಆ ಜಗಳ ನಿಲ್ಲಿಸೋದಿಲ್ಲ.
ಹೌದು ಹೌದು.
ಅಲ್ಲಿ ಒಬ್ಬರು ಎಂಟರ್ ಆಗಲೇಬೇಕು. ಯಾರೋ ಎಂಟರ್ ಆಗಿ ಅವರಿಗೆ ಬುದ್ಧಿವಾದ ಹೇಳಿದಾಗೆ ಅದು ವಿವಾದ ಇತ್ಯರ್ಥ ಆಗೋದು. ಅದೇ ಒಂದು ಕಾನ್ಸೆಪ್ಟೇ ನಮ್ಮ ಮೀಡಿಯೇಷನ್.
Yes sir.
ಅಲ್ಲಿ ಮೀಡಿಯೇಟರ್ ಅಂದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಲಾಯರ್ಸ್ ಇರ್ತಾರೆ.
ಓಕೆ.
ಅದರಲ್ಲೂ ನಮ್ಮ ಬ ಗದಗಲ್ಲಿ ನಾವು ನಾವು ನೋಡಿದ ಹಾಗೆ ಎಲ್ಲ ಮೀಡಿಯೇಟರ್ಸು, ಎಲ್ಲ ಬಾರ್ ಮೆಂಬರ್ಸು, ಅಡ್ವೊಕೇಟ್ಸ್ ಮೆಂಬರ್ಸು ಎಲ್ಲರ ಸಹಕಾರನೂ ಇದಕ್ಕಿದೆ.
Yes sir.
ಹಾಗಾಗಿ ದಯವಿಟ್ಟು ಗದಗಿನ ಜನತೆ ಯಾರ್ಯಾರು ಪ್ರಕರಣಗಳು ನ್ಯಾಯಾಲಯಗಳಲ್ಲಿ ಇದಾವೋ, ಎಷ್ಟೋ ವರ್ಷಗಳ ನೀವು ಕೋರ್ಟ್ಗಳಿಗೆ ಅಡ್ಡಾಡೋದು ಅಥವಾ ನಿಮ್ಮ ಹಣ ಸಮಯ ವ್ಯರ್ಥ ಮಾಡೋದಕ್ಕಿಂತ ಇಂತಹ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಈ ಪ್ರಕರಣವನ್ನು ರಾಜಿ ಸಂಧಾನದ ಮುಖಾಂತರ ಇತ್ಯರ್ಥಪಡಿಸಿಕೊಂಡ್ರೆ ದಯವಿಟ್ಟು ಅದು ಎಲ್ರಿಗೂ ಒಳ್ಳೆಯದಾಗುತ್ತೆ. ಮತ್ತು ಇದಕ್ಕೆ ಎಲ್ಲರೂ ಸಹ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನು ಸಹ ಎಲ್ರಿಗೂ ಆಗಬೇಕು. ನಿಮ್ಮ ವಾಹಿನಿ ಮುಖಾಂತರನೂ ಸಹ ಎಲ್ಲ ಜನರಿಗೆ, ನಮ್ಮ ಗದಗ ಜಿಲ್ಲೆ ಎಲ್ಲ ಜನರಿಗೂ ಇದರ ಒಂದು ಅವೇರ್ನೆಸ್ ಆಗಿ ಹೆಚ್ಚಿನ ಪ್ರಕರಣಗಳು ಈ ಮಧ್ಯಸ್ಥಿಕೆಯಲ್ಲಿ ಇತ್ಯರ್ಥ ಆಗ್ ಆಗಬೇಕು ಅನ್ನೋದು ನನ್ನ ಕೋರಿಕೆ.
Yes sir.
ಸಾಹೇಬ್ರ ಮಾತು ಕೇಳಿದಿರಿ. ಸಿ ಎಸ್ ಶಿವನಗೌಡರು, ಮಾನ್ಯ ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಆ, ಸೇವೆಗಳ ಪ್ರಾಧಿಕಾರ ಗದಗ. ಅವರು ಅತ್ಯಂತ ಅದ್ಭುತವಾದಂಥ ವಿಚಾರಗಳನ್ನು ಹೇಳಿದ್ದಾರೆ. ಬಾ ಇದ್ರ ಬಗ್ಗೆ ಸಾಕಷ್ಟು ಅವ್ರ ಹತ್ರ ವಿಷಯಗಳಿದೆ. ಸಮಯದ ಅಭಾವದ ಮೂಲಕ ಆ, ನಿಮ್ಗೆ ಎಷ್ಟು ಬೇಕು ಅತ್ಯಂತ ಏನೋ ಮುಖ್ಯ ಪಾಯಿಂಟ್ ಅಂತಾರಲ್ಲ, ಅದನ್ನ ಹೇಳಿದ್ದಾರೆ. ನೋಡಿ, ನಮ್ಮ ಹತ್ರ ಈಗೋ ಇತ್ತಂದ್ರೆ ನೀವು ಯಾರು ಹೇಳಿದ್ರು ಹರಿಬ್ರಹ್ಮ ಹೇಳಿದ್ರು ಬರಲ್ಲ. ಈಗೋ ಬಿಡ್ಬೇಕು ಫಸ್ಟ್. ಆಮೇಲೆ ನಮ್ಮ ಗ್ರಾಮ, ನಮ್ಮ ಕುಟುಂಬ, ನಮ್ಮ ಸಮಾಜ, ನಮ್ಮ ವೈಯಕ್ತಿಕ ಜೀವನ, ಬದುಕು, ಆರ್ಥಿಕ ನೆಲೆಗಟ್ಟು, ನಮ್ಮ ದೈಹಿಕ, ಮಾನಸಿಕ ಇವೆಲ್ಲವುಗಳನ್ನು ಅರ್ಥ ಮಾಡಿಕೊಂಡು ಏನೋ ಒಂದು ಗಳಿಗೆಯಲ್ಲಿ ನೀವು ಆ, ಜಗಳ, ತಗಾದೆ, ತಂಟೆ ಇವೆಲ್ಲ ಆಗ್ತವೆ. ಮಾನವ ಸಹಜ ಗುಣ. ಅದನ್ನೇ ನೀವು ಮುಂದುವರಿಸಿದ್ರೆ ಬಹಳಷ್ಟು ಹಾನಿ ಆಗ್ತೀರಿ. ಸೊ ಅದು ಹಾನಿ ಆಗಬಾರ್ದು ಅಂದ್ರೆ ನಿಮಗಾಗಿ ತೆರೆದಂಥ ಏನು ಈ ಮಧ್ಯಸ್ಥಿಕೆ ಅಭಿಯಾನ ಅದಲ್ಲ, ಇದರ ಬಳಕೆ ಮಾಡಿಕೊಳ್ಳಿ. ಇದು ಅತ್ಯಂತ ರಾಮಬಾಣ ನಿಮ್ಮ ಜಗಳ, ತಂಟೆ, ತಗ ತಗಾದೆಗಳನ್ನ ನಿವಾರಣೆ ಮಾಡಲಿಕ್ಕೆ. ಮತ್ತೆ ಇಲ್ಲಿ ಹಣ ನಿಮ್ದು ಹಣ ಖರ್ಚಾಗೋದಿಲ್ಲ, ನಿಮ್ಗೆ ಇಲ್ಲಿ ಯಾರೂ ದೌರ್ಜನ್ಯ ಮಾಡೋದಿಲ್ಲ, ಒತ್ತಾಯ ಮಾಡೋದಿಲ್ಲ, ನೀವು ಮಾಡಲೇಬೇಕು ಕಡ್ಡಾಯವಾಗಿ ಇಲ್ಲ. ನಿಮ್ಮ ಜೊತೆಗೆ ಮಾತಾಡ್ತಾರೆ, ನಿಮ್ಮ ನಲಿವು ನೋವುಗಳನ್ನು ಕೇಳ್ತಾರೆ, ನಿಮ್ಗೆ ಆದ ಅನ್ಯಾಯವನ್ನು ಸರಿಪಡಿಸುವಂಥ ಪ್ರಯತ್ನ ಅತ್ಯಂತ ಪ್ರೀತಿಯಿಂದ ಅತ್ಯಂತ ಹಿರಿಯ ಅನುಭವಿ ವಕೀಲರು ಕೂತ್ಕೊಂಡು ಮಾತಾಡ್ತಾರೆ. ಸೊ ಇಷ್ಟೆಲ್ಲ ಅವಕಾಶ ಕೊಟ್ಟಾಗೂ ಸಹ ಇದನ್ನು ಬಳಕೆ ಮಾಡ್ಕೊಳ್ಳದೆ ಇದ್ರೆ ಎಲ್ಲೋ ಒಂದ್ ಕಡೆ ನಾವು ಮೂರ್ಖರು ಆಗ್ತೀವೇನೋ, ಅಥವಾ ನಮ್ಮ ಈಗೋ ಇನ್ನಷ್ಟು ಬೆಳೆಸ್ಕೋತೀವೇನೋ, ಸಮಾಜಕ್ಕೆ ಅಥವಾ ಸಂಸಾರಕ್ಕೆ ನಾವೇ ಹೊರೆ ಆಗ್ತೀವೇನೋ, ಆ ಮಟ್ಟಕ್ಕೆ ನೀವು ಚಿಂತನೆ ಮಾಡಿ. ಆ, ಸಾಹೇಬರು ಬಹಳ ಅದ್ಭುತವಾದಂಥ ವಿಚಾರಗಳು ಹಂಚಿಕೊಂಡಿದ್ದಾರೆ. ಇದನ್ನ ಬಳಕೆ ಮಾಡಿಕೊಳ್ಳಿ. ನೈಂಟಿ ಡೇಸ್ ಇದೆ, ಈಗಾಗಲೇ ಆರಂಭ ಆಗಿದೆ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇದೆ, ಆ, ಅಕ್ಟೋಬರ್ವರೆಗಿದೆ. ಹ್ಮ್, ಅದ್- ಅದ್- ಅಷ್ಟರೊಳಗೆ ನಿಮ್ಗೆ ಯಾವ್ಯಾವ ಇದಾವೆ ಆ, ಅವುಗಳನ್ನ ಕೋರ್ಟಿಗೆ ತಗೊಂಡು ನಿಮ್ಮ ವಕೀಲರು ಕೇಳಿಕೊಂಡು ಇವುಗಳು ನಮ್ಮ ಮಧ್ಯಸ್ಥಿಕೆ ಅಭಿಯಾನದಲ್ಲಿ ಇದನ್ನು ನಮ್ಗೆ ಇತ್ಯರ್ಥ ಮಾಡಿಕೊಡಿ ಅಂತ ನೀವು ಒಪ್ಪಂದವಾಗಿ ಬಂದು ಅವ್ರು ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ನಿಮಗಾಗಿದೆ, ನಿಮಗೋಸ್ಕರ ಇದೆ. ನಿಮ್ಮ ನ್ಯಾಯಕ್ಕೆ, ನಿಮಗಾದ ಅನ್ಯಾಯಕ್ಕೆ ಪರಿಹಾರ ಮಧ್ಯಸ್ಥಿಕೆ ಅಭಿಯಾನ. ಅತ್ಯಂತ ಪ್ರೀತಿಯ ಮಾತುಗಳನ್ನು ಹೇಳಿದ ನಮ್ಮ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ.